ಕೇಳಿ ನಿಂದು ಅಡಪ ತಗೊಂಡಿದ್ದಳಪ್ಪ. ಅಬ್ಬ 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 ಅಬ್ಬ. ಸರಿ ಆಕತ್ತಿಲ್ಲಮ್ಮ. ಬನ್ನಿ ಊಟ ಮಾಡೋಣ. ಚೆನ್ನಾಗಿದೆ ಕಟ್ಟಿದ್ದಾರೆ ಅಲ್ಲಿಗೆ.
ಮಳೆ ಎಲ್ಲ ಗಾಳಿ. ನಾನು
ಏನ್ ಮಾಡ್ತಾನೆ ಪಾಪ ಅವನು, ಸುಮ್ಮನೆ ಇರ್ತಾನೆ. ಮುದ್ದು ಒಳ್ಳೆ ಹುಡುಗ ಆಗಿದ್ದಾನೆ, ಎಲ್ಲ ಕೆಲಸ ಮಾಡ್ತಾನೆ. ಮೀಸೆ ಬಂದವೆ, ಎಲ್ಲ ಬಂದವೆ. ಮತ್ತೇನೇನಪ್ಪ ನಿಮ್ದು?
ಇಲ್ಲೇ ಐತಿ ತೆಂಗಿನ ಗಿಡ. ಇಲ್ಲೊಂದು, ಆ ಕಡೆ ಒಂದು ಕಾಣ್ತಾ ಇದೆ ನೋಡಿ, ಅಲ್ಲೊಂದು. ಪ್ರೀತಿಯ ರಾಯಭಾರಿ ರೋಸ್.
ಇದು ನಮ್ಮ ಸ್ಕೂಲು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹರಳಹಳ್ಳಿ. ಬಾಯ್ ಚಿನ್ನ, ಹುಷಾರು. ಹುಷಾರಮ್ಮ. ಫ್ರೆಂಡ್ಸ್ ನೋಡಿ, ಮಳೆ ಅಂದ್ರೆ ಮಳೆ, ಬಸ್ ಅಂತೂ ಬರಲಿಲ್ಲ. ಹಂಗಾಗಿ ಕಾರ್ ಇವರು ಮನೆ ಹೋಗ್ತೀವಿ ಅಂತಂದ್ರೆ ಹಂಗಾಗಿ ಅವ್ರ ಜೊತೆನೇ ಹೋದ್ರು. ಕವಿತಕ್ಕ ಮತ್ತೆ ನಮ್ಮ ಅಕ್ಕೆಮ್ಮ, ನಮ್ಮ ಚಿನ್ನಿ ಮೂರು ಜನ ಇದ್ರಲ್ಲ, ಹಂಗಾಗಿ ಕಳ್ಸಿದೆ. ಹೋದ್ಮೇಲೆ ಫೋನ್ ಮಾಡ್ತಾಳೆ, ನೋಡೋಣ, ಸ್ವಲ್ಪ ಪಿಕ್ ಮಾಡಿ ಮಾತಾಡ್ತೀನಿ. ಹಾಗೆ ಚೇರ್ನ ಎತ್ತೆ ತಲೆ ಮೇಲೆ ಇಟ್ಕೊಂಡು ಇವತ್ತು ಅವ್ನು ಗಾಡಿ ಮೇಲೆ ಕೂರಿಸ್ಬಿಡ್ತಾನೆ ಚೇರು. ಶಂಕ್ರಿ ಶಂಕ್ರಿ ಅವನು. ಬನ್ನಿ, ಇವ್ರು ಏನು ಮಾಡ್ತಿದಾರೆ ನೋಡೋಣ. ಇವತ್ತು ಅಜ್ಜಿ ಹಬ್ಬಕ್ಕೆ ಹೋಳಿಗೆ ಎಲ್ಲ ಆಯ್ತಾ? ಅಬ್ಬಾ ಅಬ್ಬಾ ಅಬ್ಬಾ, ನಮ್ಮ ತನ ಹೋಳಿಗೆ ಮಾಡ್ತಿದ್ದಾಳೆ. ಬನ್ನಿ, ಟೀ ಕುಡಿಯೋಣ. ಈಗ ಎಡೆ ಪೂರ್ತಿಯಾಗಿ ಮಾಡ್ಕೊಂಡು ಪೂಜೆ ಮಾಡೋಣವ ತನು. ಇಲ್ಲಪ್ಪ, ನಾನು ಹಂಗೆ ಬಂದೆ. ಫ್ರೆಂಡ್ಸ್ ನೋಡಿ, ಕಟ್ಟಿನ ಸಾಂಬಾರು. ಹಾಂ ಹಾಂ, ಫುಲ್ ಬಿಸಿ ಇದೆ. ಇಲ್ಲಿ ಅನ್ನ ಆಗೈತೆ, ಇಲ್ಲಿ ಹೋಳಿಗೆ ಆಗ್ತಾ ಇದ್ದಾವೆ. ಇವು ಪಲ್ಯ ಮಾಡೋಕ್ಕೆ ಕಡಲೆಕಾಳು ರೆಡಿ ಮಾಡಿಟ್ಟಿದ್ದಾರೆ ಇವಾಗ. ಆಮೇಲೆ ಪೂಜೆ ಆಗೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತನು ಭಾರಿ ಕೆಲಸ ಮಾಡ್ತಿದ್ದಾಳೆ, ಅವಳಿಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಚಿನ್ನಿ ಊರಿಗೆ ಹೋದ್ಲು, ಬೇಜಾರಾಗ್ತೈತೆ.
A few moments later.
Friends, ನಾನು ಪಲ್ಯ ಮಾಡಿದೆ, ತನು ಹೋಳಿಗೆ ಮಾಡ್ತಾಳೆ. ಫಸ್ಟ್ ಟೈಮ್ ಮಾಡ್ತಿದ್ದಾಳೆ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ, ಸೂಪರಾಗಿ ಬಂದಿದ್ದಾವೆ. ಇವಾಗ ಪೂಜೆ ಮಾಡೋಣ. ಪೂಜೆ ಮಾಡೋದ ವಿಡಿಯೋ ಮಾಡಿ ಹಾಕ್ತೀನಿ, ಬನ್ನಿ ನೋಡೋಣ. ಏನಾದರೂ ಹೇಳು. ಹಾಯ್ ಫ್ರೆಂಡ್ಸ್, ನಮಸ್ತೆ ಹೇಳು. Hi, welcome back to my channel.
ನಮಸ್ತೆ, ನಾನು ಬೇಡ.
ಹೇಗಿದ್ದೀರಾ?
ಹೆಂಗ ಅದಾರೆ ನೋಡ್ರಿ, ಹೆಂಗ ಅದಾರೆ ನೋಡ್ರಿ.
ಎಲ್ಲರೂ ಹೆಂಗಿದ್ದಾರೆ ನಾವು ಕಾಣಲ್ರಿ, ನೀವೇ ಕಾಣ್ತಿದ್ದೀರಿ. ವಿಡಿಯೋ ಮಾಡಿ ತೋರಿಸ್ತೀನಿ ಕೊಡ್ರಿ, ಬೇರೆ ತರ ಬ್ಯಾಕ್ ಹಾಕೊಡ್ತೀನಿ, ಬ್ಯಾಕ್ ಹಾಕೊಡ್ತೀನಿ.
ನಾನ ಓಕೆ ಡನ್.
ಕೇಳು ತನು ಅವ್ರು ಏನ್ ಮಾಡ್ತಿದ್ದಾರೆ?
ತನ ಯಾರು ಮಾಡ್ತಾರೆ
ಡೇರಿಗೆ ಹಾಕ್ ಬಂದ್ರಿ ನಮ್ಮ ಇವತ್ತು ಹಾಕಿಲ್ಲ. ಇವತ್ತು ನಮ್ಮ ತನು ಹೋಳಿಗೆ ಮಾಡಿಲ್ಲ, ಅದಕ್ಕೆ ಮಿಕ್ಕಿತ ಹಾಲು ತಗೊಂಬಂದಾಳೆ. ಅದಕ್ಕೊಂಚೂರು ನೀರು ಹಾಕಿ ಹಾಕಮ್ಮ. ಅವೆಲ್ಲ ವೇಸ್ಟ್ ಮಾಡ್ಬಾರ್ದವಾ ನೀನು, ರೈತರ ಮಗಳಾಗಿ ಏನವ ನೀನು. ಒಂದು ಗೇಮ್ ನೋಡ್ರಿ, ಒಂದು ಗೇಮ್ ನೋಡ್ರಿ, ಗೇಮ್ ಆಡ್ತಿದ್ದಾನೆ ನೋಡ್ರಿ. ಮುದ್ದು ಗುದ್ದು ಮುದ್ದು ಗುದ್ದು ಫೋನ್ ಹಿಡ್ಕೊಂಡು ಗೇಮ್ ಆಡೋದೇ ಕೆಲಸ. ನಂಬರ್ ಕುಡ್ಸಕ್ ಬರಲ್ಲ, ಏನಿಲ್ಲ. ಕೇಳಿ ಅದೌದಾ? 8 8 ಅದಲ್ಲ. ಹಾಂ, ಅಲ್ಲಿ good.
A few moments later.
ಕೇಳಿ ನಿಂದು ಅಡಪ ತಗೊಂಡು ಎದ್ದಾಳಪ್ಪ.
ಕೇಳಿ.
ಫ್ರೆಂಡ್ಸ್, ನಮ್ಮ ಮನೆ ಒಳಗಡೆ ಈ ಥರ ಗೋಡೆ ಸುತ್ತ ಎಲ್ಲ ಈ ಥರ ಒರಟೊಟ ಕಾಣ್ತಾ ಇದೆ ಅಲ್ವಾ, ಅದು ತನ್ಸಿ ಆದಂಗೆ ಆಗೈತೆ. ನಮ್ಮ ಮನೆ ಹಿಂದ್ಗಡೆ ಬಾವಿ ಇತ್ತು, ಅದನ್ನು ಮುಚ್ಚಿದಾಗಿಂದನೂ ಈ ಥರ ಮನೆಗೆ ತನ್ಸಿ ಆದಂಗಾಗಿ ಫುಲ್ಲು ಗೋಡೆಗಳಿಗೆಲ್ಲ ಈ ಥರ ಏರ್ತಾ ಇತ್ತು ನೀರು. ಹಾಗಾಗಿ ಅದು ಮಣ್ಣು ಉದುರ್ತಾ ಇತ್ತು. ಆವಾಗ ಈ ಥರ ಸಿಮೆಂಟ್ ಮಾಡಿಸಿ ಮಾಡಿಸಿ ಅದು ಈ ಥರ ಆದಂಗೆ ಆಗೈತೆ, ಒರಟಾದಂಗೆ ಆಗೈತೆ. ಹಾಗಾಗಿ ನಮ್ಮ ಮನೆ ಎದುರುಗಡೆ ನಮ್ಮ ಅಜ್ಜಿ ಮನೆ ಎಲ್ಲ ಇದೆ ಅಲ್ವಾ, ಅದನ್ನೆಲ್ಲ ಡೆಮೊಲಿಷ್ ಮಾಡಿಸಿ ಅದನ್ನು ಪೂರ್ತಿಯಾಗಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲ ಅಂದ್ಕೊಂಡಂಗೆ ಆಗಬೇಕಲ್ವಾ, ಆದಷ್ಟು ಬೇಗ ಬರಲಿ ಆ ದಿನನೂ.
ಈಗ ಯಾಕೋ ಈ ಥರ ಚೀಲಗೈತಲ್ಲ.
ಇದು ಬ್ಲೌಸ್ ಪೀಸ್ ಅಂತ ಅಜ್ಜಿಗೆ, ಅಜ್ಜಿ ಕುಡಿಕೆ ಇದು ಬಳೆ, ಇದು ತಾಳಿಗೆರೆ, ಇದು ಅರಿಶಿನ ಕುಂಕುಮ. ಇದೇ ಕುಂಕುಮನೇ ನಾವು ಬಳಸ್ಬೇಕು. ಇದ್ರೊಳಗೆ ನಾವು ಸ್ವಲ್ಪನೇ ನೀರು ಹಾಕ್ಬೇಕು. ಭಾಳ ಹಾಕಿದ್ವಿ ಅಂದರೆ ಮತ್ತೆ ಸೋರೋದು ಹಿಂಗೆಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಇದ್ರೊಳಗೆ ಹಾಕಿ ಪೈಸಾ. ಜಾಣ ಮತ್ತು
ಹಾಕಿದಪ್ಪಜ್ಜಿ.
ಹೇಳ್ಬೇಕಮ್ಮ ಇಂಥವೆಲ್ಲ ಪಾಪ ಬಾರಿ ಕೆಲಸ ಪಾಪ. ಅಯ್ಯೋ ಇವನ್ ಭಯ ಭಕ್ತಿ ಅಜ್ಜಿಗೆ ಕಾಪಾಡಮ್ಮ ಅಜ್ಜಮಾನ ಮುದ್ದು ಕೊಟ್ಟ ಅಜ್ಜಿ ಅಲ್ಲಿಗೆ ಖುಷಿ ಪಡ್ಬೇಕು. ಇವಾಗ ಅಜ್ಜಿನ ತಗೊಂಡೋಗಿ ದೊಡ್ಡಪ್ಪಜ್ಜನ ಕಟ್ಟೆ ಅಂತ ಐತೆ, ಅಲ್ಲಿ ಹೋಗಿ ಇಟ್ಟು ಬರ್ತಾರೆ. ಫ್ರೆಂಡ್ಸ್, ಮಳೆ ಬರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ನಮಗೆ ಹೋಗೋದು, ಫುಲ್ ಕತ್ಲಾಗ್ಬಿಟ್ಟೈತೆ. ಪೂಜೆ ಎಲ್ಲ ಮಾಡ್ಕೊಂಡು ಹೋಗಿ ಬರೋಷ್ಟೊತ್ತಿಗೆ, ಅಂದರೆ ನಾವು ಫಂಕ್ಷನ್ಗೆಲ್ಲ ಹೋಗಿ ಬಂದ್ವಲ್ವ, ಹಾಗಾಗಿ ಲೇಟ್ ಆಗ್ಬಿಡ್ತು ಇವತ್ತು. ಅಲ್ಲಿ ಊರಲ್ಲೆಲ್ಲ ಫಸ್ಟ್ನೇ ವಾರನೇ ಮಾಡೋದು, ಹಾಗಾಗಿ ಎಲ್ಲರೂ ಅವತ್ತೇ ಮಾಡ್ತಿರ್ತಾರೆ. ಹೋಗ್ಬೇಕಾದ್ರೆ ಯಾರ ಜೊತೆನೂ ಮಾತಾಡಲ್ಲ, ಬರಬೇಕಾದ್ರೂ ಮಾತಾಡಲ್ಲ, ಆ ಥರ ಮಾಡ್ತೀವಿ ಇದನ್ನ ಪೂಜೆನ. ಅದ್ರ ಬಗ್ಗೆ ಯಾರಿಗಾದ್ರೂ ಏನಾದರೂ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ, ನನಗೂ ಸಹ ಗೊತ್ತಾಗುತ್ತೆ.
ಹೊಟ್ಟೆ ಮಾಡ್ಬೇಡ ಬಾ.
ಏ ನಾನು ಆಮೇಲೆ ಊಟ ಮಾಡಕ್ಕಾರ ಅಂತ ತಿನ್ನಲ್ಲ.
ವಿಡಿಯೋ ಮಾಡ್ಕೊಂತ ತಗೋ ಬಿದ್ದಿ.
ಹ್ಮ್.
ಚಂದ ಕೈ ಹಿಂಗ್ ಹಿಡ್ಕೋಬೇಕು. ತಂಗೆ ತಂಗೆ ತಂಗೆ.
ಕೇಳಿ ಬನ್ನಿ ಊಟ ಮಾಡೋಣ. ಹೋಳಿಗೆ, ಬಿಸಿ ಬಿಸಿ ಹೋಳಿಗೆ.
ಅಲ್ಲೇ ಹಂಗಾಗಿತ್ತು, ಅಲ್ಲೇ ಕೂತ್ಕೊಂಡಿದ್ದ, ಅಲ್ಲೇ ಒಂದು ಸ್ವಲ್ಪ ಅನ್ನತ್ತಿತ್ತು.
ಹ್ಞೂ ಅನ್ನಿಸ್ತು ನನಗೆ.
ಬಾ ಇಲ್ಲ ಕೂತ ಬಾರ ಕೊಡ್ತತ್ ಬಾ.
ಫ್ರೆಂಡ್ಸ್ ಬನ್ನಿ ಊಟ ಮಾಡೋಣ. ಹೋಳಿಗೆ, ಹಾಲು, ತುಪ್ಪ. ನಮ್ಮ ತನು ನೋಡ್ರಿ ಈ ಥರ ಇಷ್ಟು ದೊಡ್ಡ ದೊಡ್ಡ ಹೋಳಿಗೆ ಮಾಡೀನಿ ಅಂತ ಅಗ್ಲ ಮಾಡಿ ಹಾಕಿದಾಳೆ. ಸಾಕಮ್ಮ ಸಾಕು ಹಾಕವ. ಫ್ರೆಂಡ್ಸ್ ನೋಡಿ ಈ ಥರ ಹೋಳಿಗೆ ಮೇಲೆ ಹಾಲು ಹಾಕೊಂಡು ಎರಡೆರಡು ಸಾರಿ ತುಪ್ಪ ಹಾಕಬೇಕು ವೀಡಿಯೋ ಮಾಡಬೇಕಾದ್ರೆ.
अच्छा,
ಚೆನ್ನಾಗಿದೆ ಕಟ್ಟಿನ ಸರ್ ಅಲ್ಲಿಗಿದು.
A few moments later.
ತನು, ನಾನು ಅಂಗನವಾಡಿ ಹೋಗಿ ಬರ್ತೀನಿ ಒಂದು ಹೇಳಿ ಮತ್ತೆ ಯಾವಾಗಪ್ಪ?
ಚಿನ್ನಿ ಗೋಡೆ ಬಿಡಿಲ್ಲ, ಚಿನ್ನಿ ಗೋಡೆ ಬಿದ್ದಿಲ್ಲ.
ಚಿನ್ನಿ ಹೊಡಿಲಿಲ್ಲ ನೀನು? ಹೊಡಿಬೇಕಾಯ್ತು ಯಾಕೆ?
ಅಜಾನ.
ನೀ ಜಾಣ, ಭಾರಿ ಜಾಣ ಬಿಡಪ್ಪ. ಚಿನ್ನಿ ಎಲ್ಲ ಅಂದಲೆ? ಚಿನ್ನಿ ಎಲ್ಲಿ ಬಂದ್ಲು?
ಹ್ಞೂ.
ಯಾಕೆ ಬಂದ್ಲು?
ಕಾಲೇಜಿಗೆ ಹೋಗ್ತೀಯಪ್ಪ ಬುದ್ದು.
ಹ್ಮ್.
अच्छा, ऐसा नहीं हो सकता, कह दो कि ये झूठ है।
ಅಂತ ಹೇಳೋದ್ಲಾ?
ನೀನು ಹೋಗ್ಬೇಕಿತ್ತು.
ಇನ್ನು ಹೆಚ್ಚು ಖಾರ ಆಗೈತೆ ಸಾರು.
ಯಾಕೆ ನೀನು ಶಾಲೆಗೆ ಹೋಗ್ಬೇಕಾ? ಓ ಹಂಗೆ.
ಅವನು ತನು ಅಲ್ಲ.
ರಜಾ ಯಾಕೆ?
ಏನಂತ ನಿಮ್ಮ ಹೆಸ್ರು?
ಸುಳ್ಳಪುಳ್ಳ ರಜಾ.
ಡುಮ್ಮಿ ಅಂತಾನ ಅಂತಾರ.
ತಡಿ ತಡಿ ತಡಿ, ಕೇಳ್ತಂತ ಇಂದ್ರ ಮಿಸ್ಸಿಗೆ ಫೋನ್ ಮಾಡೋಣ.
ಆ ಮಿಸ್ ತೋರ್ಸ, ಅಲ್ಲಿ ಫೋಟೋದಾಗ ಐತ್ ನೋಡು. ಮಾಡು ಮಾಡು.
ಫೋನ್ ಮಾಡಿ ಹೇಳು.
ಏನಂತ ಹೇಳಪ್ಪ? ಮಕ್ಕಳ ಹೋಗಿ ಕರ್ಕೊಂಡು ಚಿತ್ಗಳು ಟಾನಿಕ್ ಹಾಕಿ ಡುಮ್ಮಿ ಅನ್ನಪ್ಪ ಅನ್ಬೇಕ.
ದುಮ್ಮಿ ಅಂದಾಗ ಅನ್ನಪ್ಪ ಅನ್ನು.
ಅಯ್ಯಪ್ಪ ಕೇಳಿ ಅನ್ಬಾರ್ದಾ?
ದುಮ್ಮಿ ಅಂದಾದು.
ತನು ಅವನೇ ಹೌದಾ?
ಸಾಕ್ಸು ಇದು ಹಾಕವ ಅವನಿಗೆ, ಬೀಳ್ತಾನ ಅವನು.
ತನು ತನು ಕರ್ಕೊಬ ಇಲ್ಲಿ.
ಮಕ್ಕನಪ್ಪ.
ಬಿಟ್ಟು ಜಾಸ್ತಿ.
ಏ ಸಾಕು ಸುರ್ಲಿ ಮಕ್ಕನ ನಡಿ.
ಶಕಿ ಅಂದ್ರೆ ಶಕಿ ಹಾಕತ್ತಂತೆ ಅವನಿಗೆ ಮುತ್ತು.
ಶೆಕಿ ಶೆಕಿ ಅಂತ ಅಂದ್ಬಿಟ್ಟು ಟೋಪಿ ಹಾಕೋದ್ರ.
ಶಾಲೆಗೆ ಯಾಕೆ ಹೋಗ್ಲಿಲ್ಲಪ್ಪ ಅಂದ್ರೆ ಶಕಿ ಅಂದ್ರೆ ಶಕಿ ಹಾಕತ್ತು, ಅದಕ್ಕೆ ಹೋಗ್ಲಿಲ್ಲ ಅಂತಾನೆ.
ಅಲ್ಲಿ ಬಾವುಟದಾಗ ಅದಾನಲ್ಲ, ಅವ್ರು ಯಾರಪ್ಪ?
ಪುನೀತ ನಾಜು.
ಪುನೀತ ನಾಜು
ಪುನೀತ ನಾಜು
ಕುಮಾರ್ ಎಲ್ಲಿ ತಗೊಂಬಂದಿದ್ರಿ ಅಂತ ತೋರ್ಸ್ ನೀಟ.
ಕುಮಾರ. ಅಲ್ಲಿ.
Wow super.
ಯಾರವ್ರು?
ಕುಮಾರ ರಾಜಕುಮಾರ.
ಅಪ್ಪು ರಾಜಕುಮಾರ ಅಪ್ಪು.
ಅಪ್ಪು.
ಅಪ್ಪು ಪುನೀತ್ ಅಪ್ಪು.
ಪುನೀತ ಅಪ್ಪು.
ಅಪ್ಪು ಅನ್ಬೇಕು ಅವರಿಗೆ. ಅಪ್ಪು
ಅಂಕಲ್ ಅಪ್ಪು.
ಅಂಕಲ್ ಅಪ್ಪು ಎಲ್ಲ ಗೊತ್ತೈತ್ ಬಿಡಪ್ಪ ನಿನಗೆ, ದೊಡ್ಡ ಮನುಷ್ಯ.
The next day.
ಮಳೆ ಎಲ್ಲ ಗಾಳಿ. ನಾನು
ಜಿನುಗು ಮಳೆ
ಮಳೆನೂ ಬರ್ತೈತಿ.
ಬೀಜ ಹೊಡಿಬೇಕಾ?
ಸರಿ.
A few moments later.
Hi hi, how are you? ಹ್ಞೂ ನೋಡಿ ನೋಡ್ರಿ, ಎಲ್ಲ ರವೇಜನ್ ಸ್ಟೈಲ್ ನೋಡ್ರಿ ನೋಡ್ರಿ, ಹಿಂಗೆ ನೋಡ್ರಿ ಕುತ್ಕೊಳ್ಳೋದು. ರವೇಜ್ ಹೆಂಗೆ ಮೀಸೆ ತಿರುತ್ತೆ
ಏಯ್ ಮುತ್ತ.
ತನು ಹಿಡಿಯೋದೇನಮ್ಮ? ಹೋಗೋಣ ಏನಮ್ಮ?
ದೇವ್ರಿಗೆ ನಾನು ದೀಪ ಹಚ್ಚಿಲ್ಲ.
ಕರ್ಕೊಂಡು ಹೋಗತ್ತ ಸಾಕಾಗೈತೆ.
ಏನು ಮಾಡ್ತಾನೆ ಪಾಪ ಅವನು, ಸುಮ್ಮನೆ ಇರ್ತಾನೆ ಮುದ್ದು, ಒಳ್ಳೆ ಹುಡುಗಾಗಿದ್ದಾನೆ, ಎಲ್ಲ ಕೆಲಸ ಮಾಡ್ತಾನೆ, ಮೀಸೆ ಬಂದವೆ, ಎಲ್ಲ ಬಂದವೆ. ಮತ್ತೇನೇನಪ್ಪ ನಿಮ್ಮದು? ಪೆದ್ದನಾಗೇನೆ, ಜಾಣಾಗಿದ್ದಾನೆ. ಜಾಣ ನೀನು?
ರೊಟ್ಟಿ ಸುಡ್ಲ ಉಣ್ಣಕ್ಕ.
ಹೇಳಕ್ಕಮ್ಮ ಬೇಡ, ನೀರು ಸುಡ್ಬೇಡ್ರಿ ಆಮೇಲೆ.
ಉಣ್ಣಕ್ಕ. ಅಲ್ಲಿ
ಫ್ರೆಂಡ್ಸ್, ನಾವು ಇವಾಗ ಊರಿಗೆ ಹೋಗ್ತೀವಿ. ಹಾಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಆಂಜನೇಯಗೆ ಕೈ ಮುಗಿದು ಹೋಗೋದು ಅಲ್ಲನಮ್ಮ? ನೀನು ಬರ್ತೀಯ ಬಜ್ಜಿ? ನಾನು ಬಿಟ್ಟು ಬರೋಕ್ಕೆ? ನೀನು ಬೈಕ್ ತಗೊಂಡು ಬಾರಮ್ಮ, ನಿನ್ನ ಬೈಕ್ನಾಗ ಹೋಗೋಣ. ಬಿಟ್ಟು ಬರಲ್ಲ ಯಾಕೆ?
ಪೆಟ್ರೋಲ್.
ಬೈಕ್ ಇಲ್ಲ.
ಅಕ್ಕ ಅಡುಗೆ ಮಾಡ್ತಿದ್ಲು, ರೂಪಕ್ಕ ಅವಳು ಕಾಯಿ ಸುರ್ಕೊಂತಿದ್ಲು. ಸಂಜೆ ನಾನು ಅಡುಗೆ ಮಾಡ್ತಿದ್ದೆ, ನಾನು ಸಹ ಕಾಯಿ ಸುರ್ಕೊಂತಿದ್ದೆ. ನಾನು ಅಕ್ಕ ಬೆಳಗ್ಗೆ, ಸಂಜೆ ನಾನು ಈ ಕಾಯಿ ಸುರಿದ್ದೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಹೆಂಗೆ ಸುರಿಯೋದು ಅಂತೇಳಿ. ನೋಡಿ, ಮಳೆ ಅಂತೂ ಬಿಡಲ್ಲ, ನಿನ್ನೆಯಿಂದ ಹಿಂಗೆ ಬರ್ತಾ ಇದೆ. ಫ್ರೆಂಡ್ಸ್, ಇದು ಪೆಂಡಿ ಕಟ್ಟ ಮಿಷಿನು, ಭತ್ತದ ಹುಲ್ಲನ್ನ ಪೆಂಡಿ ಕಟ್ತಾರಲ್ಲ ಆ ಮಿಷಿನ್ ಇದು. ಈಗ ಇವಾಗ ನಾಟಿ ಸ್ಟಾರ್ಟ್ ಆಗೈತೆ, ಇವಾಗಿನೇನೋ ಹಂಗಾಗಿ ಇದು ಸುಮ್ಮನೆ ಸೈಡಿಗೆ ಹಂಗೆ ನಿಂತೈತೆ. ಪೆಂಡಿ ಕಟ್ಟ ಮಿಷಿನ್. ಮೇಡಮ್ ಅವ್ರು ಪೂಜೆ ಮಾಡ್ತಿದ್ದಾರೆ. ಈ ಥರ ಇದೆ ದೇವ್ರ ಪೂಜೆ ಮಾಡಿದ್ರು. ಅಯ್ಯ ಚಂದ್ರಣ್ಣ, ನಾನೊಂಚೂರು ನೋಡ್ತಿದ್ನ ಹೆಂಗರ್ದಿ ಅಂತ.
ನಾನು ಸುರಿತೀನಿ ಕೊಡು. ನಮ್ಮದೇ ಮರದಾಗಿನ ತೆಂಗಿನಕಾಯಿ. ಈ ಥರ ಮೂತಿ ಹಿಂಗೆ ಇಟ್ಕೊಂಡ್ರೆ ನನಗೆ ಹಿಂಗೆ ಸುಲಿಯಕ್ಕೆ ಚೆನ್ನಾಗ್ತದೆ.
ಏನಂటే ದಿವಸ ಒಂದೊಂದು ಕಾಯಿ ಸುಲ್ ಸಾರು ಮಾಡ್ತಿದ್ರೆ.
ದಿನ ದಿನ ಒಂದಲ್ಲಮ್ಮ, ದಿನ ಸಾಯಂಕಾಲ ಒಂದು, ಬೆಳಗ್ಗೆ ಒಂದು.
ಸಾಯಂಕಾಲ ಒಂದು, ಬೆಳಗ್ಗೆ
ನಾನು ಸಂಜೆ, ಅಕ್ಕ ಬೆಳಗ್ಗೆ, ರೂಪಕ್ಕ ಒಂದು, ಅವಳು ನಾನು ಇಬ್ಬರೇ ನಮ್ಮನೆ ಕಾಯಿ ಸುರಿತಾ ಇದ್ದಿದ್ದು.
ಹೆಂಗೆ ಕಲ್ಕೊಂಡಿದ್ರಿ ನೀವು ಸುಲಿಯೋದು?
ಅಪ್ಪಾಜಿ ಸುರಿಯೋದು ನೋಡಿ ನೋಡಿ.
ನೋಡ್ರಿ, ಚಂದ್ರಣ್ಣ ಮರದಿಂದ ಕಾಯಿ ಕೆಡ್ಕೊಂಡ್ ಬಂದ. ಆಂಟಿ ಈಗ ಒಂದು ಕಾಯಿ ಸುಲಿತು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಬರ್ರಿ, ಇಲ್ಲಿ ನಮ್ಮ ತೆಂಗಿನ ಗಿಡ ಅವೆಲ್ಲ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲೇ ಐತಿ ತೆಂಗಿನ ಗಿಡ. ಇಲ್ಲೊಂದು, ಆ ಕಡೆ ಒಂದು ಕಾಣ್ತಾ ಇದೆ ನೋಡಿ, ಅಲ್ಲೊಂದು, ಎರಡು ತೆಂಗಿನ ಗಿಡ ನಮ್ಮ ತಾತ ಹಾಕಿದ್ದು. ದೇವಸ್ಥಾನಕ್ಕೆ ಹೊಂಟವಿ, ದೇವರಿಗೆ ಹೂವು ತಗೊಂಡೋಗೋಣ ಅಂತ. ನೋಡಿ, ಮೊಗ್ಗು ಎಷ್ಟು ಚೆನ್ನಾಗಿ ಬಿಟ್ಟವು. ಪ್ರೀತಿಯ ರಾಯ ಬಾರಿ ರೋಸ್ ಕೆಂಪಾದ ರೋಸ್.
A few moments later.
Friends, ನಾವು ಇವಾಗ ಬಂದಿದ್ದೀವಿ, 9 ಗಂಟೆ ಆಗುತ್ತೆ. ಇವಾಗ 12 ಗಂಟೆ ಮೇಲೆ ಪೂಜೆ ಇರೋದು, ಹಾಗಾಗಿ ಅಷ್ಟು ಜನ ಇಲ್ಲ. ನಾನು ಸ್ವಲ್ಪ ಊರಿಗೆ ಹೋಗ್ಬೇಕು ಅಂತ ಬೇಗ ಬಂದಿದ್ದೀನಿ.
ಬಾ
ಮೇಷ ಹೊಡಿಯಪ್ಪ.
ಕೊಡಿ.
ಹಾಂ ಬಾ. ಇದು 12 ಗಂಟೆ ಹೂವಮ್ಮ.
ಈಗ ಬರ್ತೀರಾ ಮತ್ತೆ ಅಂತಾವಲ್ಲ ಅವು.
ಏನಪ್ಪ ಗೊತ್ತಿಲ್ಲ. ಎಲ್ಲ ನನ್ನ ಚಂದ್ರಣ್ಣ. ಅಯ್ಯ ಚಂದ್ರಣ್ಣ, ಹಾಯ್ ಮಾಡು. ಬಂದಿಲ್ಲ, ಟೈಮ್ ಪಾಸ್ ಅವ್ರದ್ದೆಲ್ಲ.
ಇವರೆಲ್ಲ ಆನಿ ಮೀನು ಎಲ್ಲ ಇಲ್ಲದ ನೋಡ್ರಿ.
ಮುದ್ದು
ವಾರ ಬಂದಾಗ ನೋಡ್ತಾನ ಆನಿ ಕುದ್ರಿ ಮೀನು. ಆನಿ ಆ ಕಡೆ ಐತಿ, ಕುದ್ರಿ ಮೀನು. ಆನಿ ಎಲ್ಲೈತಿ ನೋಡ್ರಿ, ಇಲ್ಲದ ಆನಿ ನೋಡ್ರಿ, ಕೈ ಮುಗಿತ.
ಇಲ್ಲ ಇಲ್ಲ ಬಾನೆ. ನೋಡ್ರಿ, ಇವೆಲ್ಲ ಕಲಾಶಿಲ್ಪಗಳನ್ನ ನೀವು ನೋಡಿದ್ರಾ? ನಮ್ಮ ಮುದ್ದುನಿಂದ ನೋಡಂಗಾಯ್ತು. ನಾವೇ ಅಷ್ಟು ಅಬ್ಸರ್ವ್ ಮಾಡಿ ನೋಡಿರ್ಲಿಲ್ಲ. ಹೌದಾ ಜೇಜಿ ಮಾಡಮ್ಮ ಮುದ್ದುಮ್ಮ
ಬನ್ನಿ ಅಪ್ಪಾಜಿ.
ಮುದ್ದು ಗುದ್ದು.
ಬಾ ಹೋಗೋಣ.
ಫ್ರೆಂಡ್ಸ್, ನೋಡಿ ದೇವ್ರು ತೊಳೆದಿರ್ತಲ್ಲ, ಆ ನೀರು ಬರುತ್ತೆ ಇಲ್ಲಿ.
ಮನೆ ಸ್ವಚ್ಛ ಮಾಡೋದು ಏನಾರ ಈ ಥರ ಇರ್ತಾವಲ್ಲ,
ಇತ್ತು ಅಂದರೆ ಈ ನೀರು ತಗೊಂಡೋಗಿದ್ರೆ, ಈ ನೀರು ತಗೊಂಡೋಗಿ ಮಡಿ ಮಾಡ್ಕೊಳ್ತಾರೆ. ಮತ್ತು ಈ ನೀರನ್ನೇ ಅಲರ್ಜಿಗೆ ಏನಕ್ಕಾರ ಸ್ನಾನಕ್ಕೆ ನೀರು ಹಾಕೊಂಡ್ರೆ ಬೇಗ ವಾಸಿ ಆಗುತ್ತೆ. ಆಂಜನೇಯಂದು ಅಷ್ಟು ಪವರ್ಫುಲ್ ಆಂಜನೇಯ ಇದು, ಹಳ್ಳಹಳ್ಳಿ ಆಂಜನೇಯ. ಮುದ್ದುಮ್ಮ ಬಾಲಮ್ಮ,
ನೀನ್ ನನ್ನ ಬಿಟ್ಟು ಹೋಗ್ತೀರಿ,
ನೀವು ಬೇಗ ಬೇಗ ಬರ್ಬೇಕ್ರಿ.
ನನ್ನ ಬಿಟ್ಟು ಹೋಗ್ತೀರಿ. ದೊಡ್ಡ ದೊಡ್ಡ
ದಡ ದಡ ಹೋಗ್ತೀವಿ ನಾವು.
ಕಾಯಿ ಒಡೆಯೋ ಸ್ಥಳ
ಜೋರ ಹೊಡಿ. ಹಾಂ, ಏನವು ಎಲ್ಲ ಹೇಳ್ಬೇಕು ಇವರಿಗೆ.
ಬರಬೇಕು.
ಅಲ್ಲಿ ಜೇಜಿ ಮಾಡ್ಕೊಂಬರ ಬಾ, ಹೋಗಿ ಜೇಜಿ ಮಾಡ್ಕೊಂಬಂದ್ಮೇಲೆ.
ಇರ್ತಾವಲ್ಲ, ಇದು ಮಾಡ್ಬೇಕು.
ಓಹೋ, ನೀನು ತೊಳ್ಕೊಂಡ.
ಅಯ್ಯೋ, ಇವ್ರೇನಲ್ಲ
ಅನ್ಸಿದ್ದು ನವಗ್ರಹಗಳು.
ಬೀಳ್ತದೆ ಇಲ್ಲಿ ಬೀಳ್ತದೆ.
ಓಂ ಶ್ರೀ ನವಗ್ರಹ ದೇವಸ್ಥಾನ. ಏನಪ್ಪ ಕೆಂಡ ತುಳಿದಿರೋದಾ?
ಮೊನ್ನೆ ಮೊಹರಂ ಹಬ್ಬದ ನೋಡ ಕೆಂಡ ತುಳಿದಿದ್ರು. ಅದೇ ಇದ್ರೊಳಗೆ ಇಟ್ಟಿದ್ರು ಶೆಡ್ ಒಳಗೆ ದೇವ್ರ ಮುಂದೆ ಕೆಂಡ ತುಳಿದಿದ್ರು.
ಹಾಂ, ತೇರ್ ತಾನೇ ಅಲ್ಲಿ
ತೇರ್ ಇಟ್ಟಿದ್ರು, ಮತ್ತೆ ಅಲ್ಲೇ ಅದ್ರ ಮುಂದೆ ಸ್ವಲ್ಪ ಜಾಗ ಆಯ್ತಾ, ಅಲ್ಲೇ ದೇವ್ರ ಕುಂದಿರ್ಸಿದ್ರು.
ಅಲ್ಲ. ಹ್ಞೂ ಫ್ರೆಂಡ್ಸ್, ಅದು ಬ್ಲೂ ಕಲರ್ ಶೆಡ್ ಐತಲ್ಲ, ಅದು ತೇರ್ಗಾದಿ ಹಾಕಿರೋದು ಮಂಜಣ್ಣ.
ಬಾಪ
ಫ್ರೆಂಡ್ಸ್, ನಾವೇ ಕಾಯಿ ಹೊಡ್ಕೊಂಡು ಪೂಜೆ ಮಾಡ್ತಿದ್ದೀವಿ. ಮುದ್ದಮ್ಮ, ಮುದ್ದುನ ಹತ್ರ ಒಂಚೂರು ಬೆಳಗ್ಸಿ ಅವ್ನಿಗೆ ಕೊಬ್ಬರಿ ಅಂತ ಕೊಡಮ್ಮ.
ಅಡ್ಡ ಬೀಳು.
ಹಾಂ, ಗುಡ್ ಬಾಯ್. ಫ್ರೆಂಡ್ಸ್, ಅವ್ನು ಏನಾದರೂ ಅಡ್ಬಿಡೋದು ಅಂದರೆ ಇದೇ ಥರನೇ ಬೀಳ್ತಾನೆ ನೋಡ್ರಿ. ಸಾಷ್ಟಾಂಗ ನಮಸ್ಕಾರ ಹಾಕ್ಬಿಡ್ತಾನೆ. ಖ್ಯಾತಿರಾಮ್, ಅದೆಲ್ಲ ಏನು ಮಾಡ್ತೈತೆ? ನೀನು ಕೊಬ್ಬರಿ ಮಾತ್ರ ತಿನ್ಬೇಕು ತಾನೇ, ತಿನ್ನು. ಏನಾಗೈತಿ?
ಏನಾಗಿಲ್ಲ, ಮನೆಗೆ ಹೋಗಿ ಸ್ವಲ್ಪ ಕೊಡ್ದಂತ. ಈ ಚಿಪ್ಪು ಇಲ್ಲೇ ಹೊಡೆದು ಕೊಡ್ಬೇಕು ಅವನಿಗೆ ಗಾಡ.
ಮಾರಮ್ಮನ ದೇವಸ್ಥಾನ ಇದ್ದೀವಿ. ಇವಾಗಿನ ದೇವ್ರದ ಅಲಂಕಾರ ನಡೀತಾ ಐತೆ. ಕೊಬ್ಬರಿ ತಿನ್ನೋದ್ರೆ ಬಿಸಿ ಇದೀರಿ ನಾವು.
A few moments later.
ತಗೊಂಟಿ ಇದನ್ನ
ಮುದ್ದಮ್ಮ, ಹಂಗೆ ಮಾಡ್ತೀಯಾ? ಒಣದಿದ್ರೆ ಕೊಡು ಮುದ್ದು ಬೇಗ. ನಾವೆಲ್ಲ ಊಟ ಮಾಡ್ತಿದ್ದೀವಿ, ಜೊತೆಗೆ ನಾನು ತನು.
ಹೊಡಿಯುತ್ತೆ ಹೋಗ್ತಿದ್ರು ಉಳಿಸಿದ್ದೆ ಒಂದಿಟ್ಟ ಅದೇನ್ರಿ?
ಮುದ್ದು ಫ್ರೆಂಡ್ ಬಂದಿದ್ದಾನೆ ಋತ್ವಿಕ್. ಅಲ್ಲನ ಪ್ರಜೆ, ನಿನ್ನ ಹೆಸರು ಋತ್ವಿಕಾ? ಹಾಯ್ ಬಾಯ್ ಮುದ್ದು.
ಬಾಯ್ ಮಾಡು.
ಅಮ್ಮ ಬಾರಮ್ಮ. ಸರಿ ತಗ ಬರೋಣ, ಬಾಯ್.
ಆಂಟಿ ಗ್ಯಾಸ್ ಮಾಡ್ಲಾ ನಾಗಮ್ಮ ಕೈ ನಮ್ದು ಬಾಕ್ಸ್ ಐತ.
ಹ್ಞೂ ಹ್ಞೂ ಸರಿ ಅಮ್ಮ. ಫ್ರೆಂಡ್ಸ್ ನೋಡಿ, ನಮ್ಮ ಅಜ್ಜಿ ಇದು, ನಮ್ಮ ಅಪ್ಪಾಜಿಗೆ ಚಿಕ್ಕಮ್ಮ ಆಗ್ಬೇಕು. ಪಾಪ ಯಾವಾಗಲೂ ಕರ್ತಿದ್ರು. ಇಲ್ಲಿ ಲಾಸ್ಟ್ ಕಾರ್ನರ್ಗೆ ಹೋಗ್ತಿದ್ದಂಗೆ ಇವ್ರ ಮನೇನ ಸಿಗ್ತೈತಿ. ಪಾಪ ಬಂದಾಗೆಲ್ಲ ಬಂದೇ ಇಲ್ಲ, ಇವತ್ತು ಭಾಳ ಇದು ಮಾಡ್ತೈತೆ ಅಂತ ಬಂದೆ. ಚೆನ್ನಾಗಿದ್ದೀನಿ ಅಜ್ಜಿ?
ಚೂರು ಟೀ ಮಾಡ್ತಾನೆ.
ಬೇಡ ಅಜ್ಜಿ ಬೇಡ, ಟೀ ಬೇಡ ಏನು ಬೇಡ, ಕುಂಕುಮ ಕೊಡು ಸಾಕು. ಫ್ರೆಂಡ್ಸ್ ನೋಡಿ, ಇದು ನಮ್ಮ ಸ್ಕೂಲು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹರಳಹಳ್ಳಿ. ಇಲ್ಲಿಂದನೇ ಮುತ್ತು ಮನೆ ಹತ್ರ ಆಗತ್ತೆ. ಸ್ಕೂಲ್ ಹಿಂದ್ಗಡೆನೇ ಅವ್ರ ಮನೆ ಇರೋದು. ಹಬ್ಬದ ಕುರಿನಾ ನೋಡಿ, ಇದು ನಾಳೆ ಬುಧವಾರ ದಿನ ಆಷಾಢ ಹಬ್ಬ ಐತೆ, ಹಂಗಾಗಿ ತಂದಿರೋ ಅಂತ ಕುರಿ. ಏನಮ್ಮ ಲಿಖಿತಾ? ಹೌದಾ? ನೋಡಿ ನಮ್ಮ ಲಿಖಿತಾ ಎಷ್ಟಕ್ಕಂತ ಕೆಲಸ ಮಾಡಿದಾಳೆ. ನಾನು ಇವಾಗ ಬಂದಿನಿ, ಎಷ್ಟು ಬೇಗ ಬಂದ್ರೂ ಟೈಮ್ ಮನೆದು ಕಾಲ ಆಯ್ತು. ಎಲ್ಲ ನೀಟ್ ಮಾಡಿ ನಮ್ಮ ಮುತ್ತು ಇದಕ್ಕೆ ಹೋಗಾಳೆ ಜೀನಿಗೆ ಹಿಟ್ಟಾಕ್ಸೋಕ್ಕೆ. ಇಲ್ಲಿ ಕಾಣ್ತಾಳೆ ನೋಡವ ಲಿಖಿತಾ. ಬರ್ತೀನಿ ತಾಳಪ್ಪಿ, ಮಮ್ಮಿ ಕಾಯಿ ಅಷ್ಟು ಟೈಮ್ ಆಗತ್ತೆ ನನಗೆ.
ಏ ತಡಿ ಮಮ್ಮಿ, ಏನಾಗಲ್ಲ ಹೋಗಂತಿ.
ಬೆಳಗ್ಗೆ ಬೇಗ ಅಂದ್ರೂ ಇಷ್ಟೊತ್ತಾತು.
ಬಿಡಪ್ಪ ಅನ್ಬೋದಲ್ಲ, ಹೋಗಿ ಭಾಳ ಹೊತ್ತಾಗೈತೆ, ಅಮ್ಮ ಬರ್ತತಿ ಈಗ.
ಇರಲಿ ಸುಮ್ಮನಿರು, ಬುಧವಾರ ಬರ್ತೀವಿ ಸುಮ್ಮನಿರು ನಾವು ಮತ್ತೆ.
ಅದಕ್ಕೆ ಅಮ್ಮ ತಡಿಯಮ್ಮ ಹೋಗಂತೆ ಹೋಗಂತೆ. ಏ ಏನಾಗಲ್ಲ.
ಫ್ರೆಂಡ್ಸ್ ನೋಡಿ, ವಾಚ್ ಮರ್ತು ಬಿಟ್ಟು ಬಂದೆ. ವಾಚ್ ತರಕ್ಕೆ ಹೋಗ್ಯಾನ ಮಾರ್ತಿ, ಬರೀ ಇದು ಆಗ್ತೈತಿ. ಅದು ಬಿಟ್ಟು ಬಂದೆ, ಇದು ಬಿಟ್ಟು ಬಂದೆ, ಅಡ್ಡಾಡೋದೇ ಆಗೈತಿ. ಪುಟ್ಟಿ ಹೊರ್ಕೊಂಬಂಡಿ ಏನು ಜೀನಿಗೆ ಹೋಗಿ ಬಂದ್ಯಾ? ಪುಟ್ಟಿ ಒಳಗೆ ಅದ್ರ ಮೇಲೆ ಬಾಕ್ಸ
ತಲೆ ಎಲ್ಲ ಧೂಳಾಗೈತಿ, ಅದನ್ನೇ ಹಿಡಿತದೆ.
ಧೂಳು ಹಿಡಿದ್ರೆ ಏನಾಗಲ್ಲ ತಗೊಳವ, ಒರ್ಸ್ಕೊಂತಾಳೆ ಈಗ.
ಬರವ.
ಫ್ರೆಂಡ್ಸ್ ನೋಡಿ, ಜಿನ್ನಿಗೆ ಹೋಗಿದ್ಲು, ತನ್ನ ಲಿಖಿತ ಬಿಡಂಗೆ ಇಲ್ಲ. ಒಕ್ಕಿನ ಸುಮ್ಮಿರವ, ಬಂದ್ರೆ ಏನಾಯ್ತು ಅಂದ್ರೂ ಬಿಡಂಗಿಲ್ಲ.
ಉಪ್ಪಿಟ್ಟು ತಿಂದೆ.
ತಿಂದೆ. ನೀನು ತಿಂದ್ಯಾ?
ನಾನು ತಿಂದೆ ಹೋಗಿದ್ನೆ.
ಯಾವ್ಯಾವ ಹಿಟ್ಟು ಹಾಕ್ಸ್ಕೊಂಬಂದಿ?
ರಾಗಿ ಹಿಟ್ಟು, ಜೋಳದ ಹಿಟ್ಟು.
ಓ, ಎಲ್ಲ ಹಬ್ಬಕ್ಕೆ ರೆಡಿ ಮಾಡ್ಕೊಂತದಿರಿ.
ಬರ್ರಿ ಸೋಮವಾರ ದಿನ.
ಅವ್ರದ್ದು ಬುಧವಾರ, ನಿಮ್ಮ ಸೋಮ.
ಸರ ಇಲ್ಲೇ ಐತಿ ಅಂದು ಮತ್ತೆ ಇಲ್ಲಿ ಬಂದು ಏ ಅಲ್ಲ ವಾಚ ಅಂದು.
ಮತ್ತು ಚೈನ ತಗೊಂಬಂದು ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಚೈನ್ ಸರ ತಗೊಂಬಂದಾನ. ಈಗ ಮತ್ತೆ ಹೋಗಿ ವಾಚ್ ತಗೊಂಬಂದ.
ನೋಡ್ರಿ, ನಮ್ಮ ಮನೆಯಲ್ಲಿ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇದ್ದೇ ಇರ್ತಾನೆ ನಮ್ಮ ಮನೆಗಳೊಳಗೆ. ನಮ್ಮ ಮನೆಗಂತೂ ಪ್ರತಿಮೆನೇ ಐತಿ ಹೋಟ್ಲಲ್ಲಿ, ಕನಕದಾಸರು.
ಗಡಿಯಾರ ಯಾರಮ್ಮ ಅಲ್ಲಿಗೆ ಹಾಕಿದ್ದು?
ತಲೆ ಮೇಲೆ ಇಟ್ಟದಾರ ವಾ ಟೈಮ್ ನೋಡ್ಕೊಂತ.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಎಷ್ಟು ಖುಷಿ ಖುಷಿಯಾಗಿತ್ತು ನಿನ್ನೆ ದಿನ ಮತ್ತು ಇವತ್ತಿನ ದಿನ. ನಿನ್ನೆ ಹಬ್ಬ ಎಲ್ಲ ಮಾಡಿಕೊಂಡು ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗ್ಬಂದು ಎಷ್ಟು ಖುಷಿಯಿಂದ ಇಲ್ಲಿ ಮುತ್ತು ಮನೆಗೂ ಬಂದು ಎಲ್ಲ ಮಾತಾಡ್ಸ್ಕೊಂಡು ಇವಾಗ ಊರಿಗೆ ಹೊರಟಿದ್ದೀವಿ.
ಬರ್ರಿ ಬರ್ರಿ, ಮುತ್ತು ಬರ್ತೈತಾಳವ, ಬಾರಪ್ಪ. ನಮ್ಮ ತಮ್ಮ ಇವಾಗ ಬಿಟ್ಟು ಬರ್ತಾನೆ ಬೈಕಲ್ಲಿ ಮುತ್ತನಿಗೆ.
ಇಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇತ್ತು. ನೋಡ್ತಿದ್ದೀರಾ, ಇದೇ ಬೈಕಲ್ಲಿ ನಮ್ಮ ತಮ್ಮ ಬುದಾಳ್ ತನಕ ಬಿಟ್ಟು ಬರ್ತೀನಿ ಅಂತ ಹೊರಟ. ಅಲ್ಲಿ ಫುಟ್ವೇರ್ ಸ್ಟ್ಯಾಂಡ್ ಇರಲಿಲ್ಲ, ಅದರಲ್ಲಿ ಹತ್ಬೇಕಾದ್ರೆ ನಾನು ನೋಡ್ಕೊಂಡಿದ್ದೆ. ಸ್ವಲ್ಪ ದೂರ ಬೈಕಲ್ಲಿ ಹೋಗ್ತಾನೆ, ನಾನು ಅದನ್ನು ಮರ್ತ್ಬಿಟ್ಟಿನಿ ಫುಟ್ವೇರ್ ಸ್ಟ್ಯಾಂಡ್ ಇಲ್ಲ ಅಂತೇಳಿ. ಅದರಲ್ಲಿ ನಮ್ಮ ತಮ್ಮ ನಿಧಾನಕ್ಕೆ ಬೈಕ್ ಓಡಿಸ್ತಾ ಇದ್ದ. ಆವಾಗ ನಮ್ಮ ಬೈಕಲ್ಲಿ ನಾನು ಕಂಫರ್ಟಬಲ್ ಹೇಗೆ ಕೂರೋದು ಅದೇ ಥರನೇ ಕೂರೋಣ ಅಂತ ಅದು ಸ್ಟ್ಯಾಂಡಲ್ಲಿ ಕಾಲಿಡೋದು ಬಿಟ್ಟು ಚೈನ್ ಪಾಕೆಟ್ ಮೇಲೆ ಇಟ್ಬಿಟ್ಟಿನಿ. ಅದು ಸೀರೆ ಹಂಗೆ ಒಳಗೆ ಎಳ್ಕೊಂಡು ನಾನು ಹಂಗೆ ಮುಂದಕ್ಕೆ ಹಂಗೆ ಬಿದ್ದುಬಿಟ್ಟಿನಿ. ಆವಾಗ ನನ್ನ ತಲೆಗೆ ಮತ್ತು ಕಾಲಿಗೆ ತುಂಬ ಏಟಾಗಿ 20 ದಿನ ನಾನು ಫುಲ್ಲು ಬೆಡ್ ರೆಸ್ಟಲ್ಲೇ ಇದ್ದೆ. ಅಷ್ಟು ಇಂಜುರಿ ಆಗಿತ್ತು ನನಗೆ. ಅಲ್ಲಿ ಬಿದ್ದಾಗ ನನಗೆ ಎಚ್ಚರನೇ ಇರಲಿಲ್ಲ ಅಂತೆ. ನಮ್ಮ ತಮ್ಮ ಅಂತೂ ಫುಲ್ ಎದುರು ಬಿಟ್ಟಿದ್ದಾನೆ. ಅವಾಗ ಅಲ್ಲೇ ಮಲೆಬೆನ್ನೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಫಸ್ಟ್ ಏಡ್ ಎಲ್ಲ ಮಾಡಿ ಮತ್ತೆ ಇಲ್ಲಿ ಬಾಪೂಜಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದಾರೆ ನಮ್ಮ ಮನೆಯವ್ರು ಬಂದು. ಇವಾಗ ಇಲ್ಲೇ ಡಾಕ್ಟ್ರು ಮನೆಗೆ ಬಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ನು ಮತ್ತು ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಇವಾಗಲೂ ಸಹ ನಂಗೆ ಸರಿಯಾಗಿ ಅಡ್ಡಾಡೋಕೆ ಆಗ್ತಾ ಇಲ್ಲ. ಈಗ ಸಣ್ಣದ್ರಾಗೆ ಆಗೈತೆ ಅಂತ ಸಮಾಧಾನ ಮಾಡ್ಕೋಬೇಕು ಅಥವಾ ಊರಿಗೆ ಹೋಗಿದ್ದೆ ತಪ್ಪಾಯಿತು ಅಂತ ಫೀಲ್ ಮಾಡ್ಕೋಬೇಕು, ಒಂದು ಗೊತ್ತಾಗ್ತಾ ಇಲ್ಲ. ಆದರೂ ಆಗುತ್ತೆ, ಹಿಂಗಾಗುತ್ತೆ, ಹಂಗಾಗುತ್ತೆ ಅಂತ ಎಲ್ಲ ಮುಂದೆ ನಮ್ಗೆ ಗೊತ್ತಾಗ್ಬಿಟ್ರೆ ಯಾವುದು ನಡೀತಾನೆ ಇರಲ್ಲ ಅಲ್ವಾ.
ಫ್ರೆಂಡ್ಸ್, ನಾನು ಬಿದ್ದಿದ್ದು ಆಷಾಢದ ಮೊದಲನೇ ವಾರ. ಆವಾಗಲೇ ನಾವು ಅಜ್ಜಿ ಹಬ್ಬ ಮಾಡೋದು ಅಮ್ಮರೂರಲ್ಲಿ. ಇವಾಗ ಆಷಾಢ ಮುಗಿತಾ ಬಂತು. ಇವಾಗ ನಾನು ನಿಮ್ಮ ಜೊತೆ ಇದನ್ನ ಶೇರ್ ಮಾಡ್ಕೊಳ್ತೀನಿ.
ಇವಾಗ ಸ್ವಲ್ಪ ಬೆಟರು, ಪರವಾಗಿಲ್ಲ, ನಾನು ವಾಯ್ಸ್ ಕೊಡ್ಬೋದು ಅಂತ ಅನ್ನಿಸ್ದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಂದು ಸಿಕ್ಕಿದ್ದು ನಾಳೆ ಕೈಜಾರಿ ಹೋಗಬಹುದು, ಇಂದು ಸಿಗದಿದ್ದದ್ದು ನಾಳೆ ದೊರೆಯಬಹುದು. ಇರುವ ನೆಮ್ಮದಿಯನ್ನು ಕಳೆದುಕೊಂಡು ಕೊರಗಬಾರದು. ಬಾರದು ಬಪ್ಪದು, ಬಪ್ಪದು ತಪ್ಪದು, ಯೋಗವಿದ್ದಂತೆ ಭೋಗವಿರುತ್ತದೆ. ಫ್ರೆಂಡ್ಸ್, ಏನಂತೀರಾ?